ಬಾಣಂತನ ಅನ್ನೋದು ಎಷ್ಟು ಮುಖ್ಯ ಅನ್ನೋದು ಈಗಿನ ಹೆಣ್ಮಕ್ಳಿಗೆ ಅಷ್ಟೊಂದು ತಿಳುವಳಿಕೆನೇ ಇರೋದಿಲ್ಲ. ಆ್ಯಂಟಿಬಯೋಟಿಕ್ಸ್ ಅದು ಇದು ತಿಂತಾರೆ, ಹೊರಗಡೆ ಗಾಳಿಲಿ ಎಲ್ಲ ಓಡಾಡ್ತಾನೆ ಇರ್ತಾರೆ, ರೆಸ್ಟೇ ತಗೊಳ್ಳೋದಿಲ್ಲ. ಅದಕ್ಕೆ ಅವರಿಗೆ ಫ್ಯೂಚರಲ್ಲಿ ಬೆನ್ನು ನೋವು, ಒಬೆಸಿಟಿ, ಮೊದಲಿನ ಒಂದು ಫಿಟ್ನೆಸ್ಸು ಏನೂ ಇರೋದಿಲ್ಲ. ಬಾಣಂತನ ಮೂರು ತಿಂಗಳು ಆದ ನಂತರ ಕೆಲವೊಂದು ಸಿಂಪಲ್ ಎಕ್ಸಸೈಸನ್ನು ಮಾಡಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಅದನ್ನೇ ಫಾಲೋ ಮಾಡ್ಕೋಬೇಕು. ಆಗ ಹೊಟ್ಟೆ ಭಾಗದಲ್ಲಿ ಕೊಬ್ಬು ಉಳಿಯೋದಿಲ್ಲ, ಶೇಪ್ ಕರೆಕ್ಟಾಗಿ ಚೆನ್ನಾಗಾಗ್ತಾ ಹೋಗ್ತಾರೆ. ಎಲ್ರಿಗೂ ನಮಸ್ಕಾರ, ನಾನು dr latha shekhar. So ಬಾಣಂತನ ಅನ್ನೋದು ಎಷ್ಟು ಮುಖ್ಯ ಅನ್ನೋದು ಈಗಿನ ಒಂದು ಹೆಣ್ಮಕ್ಳಿಗೆ ಅಷ್ಟೊಂದು ತಿಳುವಳಿಕೆನೇ ಇರೋದಿಲ್ಲ. ಆ್ಯಂಟಿಬಯೋಟಿಕ್ಸ್ ಅದು ಇದು ತಿಂತಾರೆ, ಹೊರಗಡೆ ಗಾಳಿಲಿ ಎಲ್ಲ ಓಡಾಡ್ತಾನೆ ಇರ್ತಾರೆ, ರೆಸ್ಟೇ ತಗೊಳ್ಳೋದಿಲ್ಲ. ಅದು ತುಂಬ ತಪ್ಪಾಗ್ತಾ ಇದೆ. ಅದಕ್ಕೆ ಅವರಿಗೆ ಫ್ಯೂಚರಲ್ಲಿ ಬೆನ್ನು ನೋವು ಮತ್ತು ಒಬೆಸಿಟಿ ಎಲ್ಲ, ಮೊದಲಿನ ಒಂದು ಫಿಟ್ನೆಸ್ಸು ಏನೂ ಇರೋದಿಲ್ಲ. ಸೊ ಅದೆಲ್ಲ ಇರಬೇಕು ಅಂದಾಗ ನಿಮಗೆ ಫಸ್ಟ್ ಬೇಕಾಗಿರೋದು ರೆಸ್ಟ್. ಒಂದು ಮೂರು ತಿಂಗಳು ನಾಲ್ಕು ತಿಂಗಳು ಕಂಪ್ಲೀಟ್ ರೆಸ್ಟ್ ಬೇಕು. ಎಷ್ಟೋ ಜನ ಟಿ ವಿ ಕೂಡ ನೋಡೋದಿಲ್ಲ, ಯಾಕೆಂದರೆ ಕಣ್ಣಿಗೆ ಕೂಡ ಆ ಟೈಮಲ್ಲಿ ನಮ್ಮ ಎಲ್ಲ ಆರ್ಗನ್ ಕೂಡ ವೀಕ್ ಆಗಿರುತ್ತೆ. ಸೊ ಅದಕ್ಕೋಸ್ಕರ ಬೇರೆ ಥರನೇ ಅದು ಲೈಫನ್ನು ಚೇಂಜ್ ಮಾಡ್ಕೋಬೇಕು. ಅಂದರೆ ರೆಸ್ಟ್ ತೊಗೊಂಡು ಅಲ್ಲಿ ಇರುವಂಥ ಲೇಹ್ಯಗಳು ಹಿಂದಿನ ಕಾಲದಲ್ಲಿ ಅಷ್ಟು ಚೆನ್ನಾಗಿ ಮಾಡ್ತಾಯಿದ್ರು, ಜೀರಿಗೆ ಲೇಹ್ಯ ಮತ್ತು ಶುಂಠಿದು, ಅಂದರೆ ಅದೇ ದಿನಕ್ಕೆ ಕೊಡಬೇಕು, ಮೆಂತ್ಯದು ಈ ಥರ. ಸೊ ಅದು ಒಮ್ಮೆ ಒಂದು ಆರು ತಿಂಗಳು ಕರೆಕ್ಟಾಗಿ ಬಾಣಂತನ ಮಾಡಿಕೊಂಡ್ರೆ ಫ್ಯೂಚರಲ್ಲಿ ಅವ್ರ ಫಿಟ್ನೆಸ್ಸು ತುಂಬ ಚೆನ್ನಾಗಿರುತ್ತೆ, ಅದ್ರ ಜೊತೆಗೆ ಸ್ಟ್ಯಾಮಿನಾ ಚೆನ್ನಾಗಿರುತ್ತೆ. ಒಳಗಡೆ ಇರೋ ಆರ್ಗನ್ನು ಕಣ್ಣು ಕಿವಿಯಿಂದ ಹಿಡಿದು ಪ್ರತಿಯೊಂದು, ಈಗ ಜೆಸ್ಟೇಷನಲ್ಲಂತೆ ಬಿ ಪಿ, ಥೈರಾಯ್ಡು, ಶುಗರು ಎಲ್ಲ ಬರೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ ಹಿಂದೆ ಏನು ಹೇಳ್ತಾ ಇದ್ರು ಅದೇ ಥರ ಫಾಲೋ ಮಾಡಬೇಕು. ಯಾವಾಗ ಪ್ರೆಗ್ನೆಂಟ್ ಇರುವಾಗಿಂದನೇ ನೀವು ಸ್ಟಾರ್ಟ್ ಮಾಡ್ಕೋಬೇಕು. ಬಾಣಂತನ ಆದ ನಂತರ ಮೂರು ತಿಂಗಳು ಆದ ನಂತರ ಕೆಲವೊಂದು ಸಿಂಪಲ್ ಎಕ್ಸಸೈಸನ್ನು ಮಾಡಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಮತ್ತು ಫುಡ್ಡಲ್ಲಿ ಆ ಡಯಟಲ್ಲಿ ಡಿಫ್ರೆಂಟ್ ಡಯಟ್ ಇರುತ್ತೆ, ಅದನ್ನೇ ಫಾಲೋ ಮಾಡ್ಕೋಬೇಕು. ಆಗ ಹೊಟ್ಟೆ ಭಾಗದಲ್ಲಿ ಕೊಬ್ಬು ಉಳಿಯೋದಿಲ್ಲ, ಶೇಪ್ ಕರೆಕ್ಟಾಗಿ ಚೆನ್ನಾಗಾಗ್ತಾ ಹೋಗ್ತಾರೆ, ಮೈಂಡ್ ಸ್ಟ್ರೆಂತ್ ಆಗುತ್ತೆ, ಬೆನ್ನು ನೋವು ಕೂಡ ಇರೋದಿಲ್ಲ. ಸೊ ಎಷ್ಟೋ ಜನಕ್ಕೆ ಬಾಣಂತಿ ಸನ್ನಿ ಇದೆಲ್ಲ ಬರೋದು ಏನೇನೋ ಮಾಡೋದ್ರಿಂದ. ಸೊ ಅದೆಲ್ಲ ಅವಾಯ್ಡ್ ಮಾಡಿ ಎಲ್ಲ ಥರ ಚೆನ್ನಾಗಿ ಮಾಡಿಕೊಂಡ್ರೆ ಫ್ಯೂಚರಲ್ಲಿ ನಿಮ್ಗೆ ಯಾವುದೇ ರೀತಿ ತೊಂದರೆ ಬರೋದಿಲ್ಲ. ಇನ್ನು ತೊಂದರೆ ಏನಾದರೂ ಆಗಿದರೆ ನಂತರ ಕೂಡ ನೀವು ಅದನ್ನು ಸರಿ ಮಾಡ್ಕೋಬೋದು. ಬಾಣಂತನದಲ್ಲಿ ಹೊಟ್ಟೆಗೆ ಸುತ್ತು ಕಟ್ತಾರೆ, ಇಡೀ ಸೀರೆ ಕಟ್ತಾಯಿದ್ರು, ಅದೇ ಥರ ಫಾಲೋ ಮಾಡಬೇಕು. ನಾಲ್ಕೈದು ತಿಂಗಳು ಕಂಟಿನ್ಯೂಸ್ ಆಗಿ ಕಟ್ಟಬೇಕು. ಈವನ್ ಸಿಸೇರಿಯನ್ ಆದರೆ ಸ್ವಲ್ಪ ಗ್ಯಾಪ್ ಬಿಟ್ಟು ಮತ್ತೆ ಕಟ್ಟಬೇಕು. ಆಗ ಮಾತ್ರ ನಿಮಗೆ ಹೊಟ್ಟೆ ಸುತ್ತಲೂ ಎಕ್ಸ್ಟ್ರಾ ಫ್ಯಾಟ್ ಅನ್ನೋದು ಡೆವಲಪ್ ಆಗೋದಿಲ್ಲ. ಸೊ ಶೇಪು ಅಷ್ಟು ಚೆನ್ನಾಗಿರುತ್ತೆ, ಅದನ್ನು ಫಾಲೋ ಮಾಡಬೇಕು. ಜೊತೆಗೆ ಕೆಲವೊಂದು ಏನು ಎಕ್ಸಸೈಸ್ ಇರುತ್ತೆ ಅಥವಾ ಡಯಟ್ ಇರುತ್ತೆ ಅಥವಾ ತಲೆ ಕೂದಲು ಸಂರಕ್ಷಣೆಗೆ ಡಿಫ್ರೆಂಟ್ ಟೆಕ್ನಿಕ್ ಇರುತ್ತೆ, ಬಾಣಂತಿ ಲೇಹ್ಯಗಳಿರುತ್ತೆ, ಎಲ್ಲದನ್ನು ಫಾಲೋ ಮಾಡಿದ್ರೆ ಯಾವುದೇ ರೀತಿ ತೊಂದರೆ ಬರೋದಿಲ್ಲ. ಆಮೇಲೆ ಮುದ್ರಾಗಳ ಜೊತೆಗೆ ಕೆಲವೊಂದು ಪರ್ಟಿಕ್ಯುಲರ್ ಪ್ರಾಣಾಯಾಮ ಹೇಳ್ಕೊಡ್ತೀವಿ, ಫಿಸಿಕಲ್ ಎಕ್ಸಸೈಸ್ ಹೇಳ್ಕೊಡ್ತೀವಿ, ಜೊತೆಗೆ mudra ನ್ಯೂಮರಾಲಜಿ ಅಂತ ಅದನ್ನು ಕೂಡ ಕೆಲವೊಂದು ಸಂಖ್ಯೆಗಳು, ಅದು ಕೂಡ ನಿಮಗೆ ಓವರಾಲ್ ಹೆಲ್ತನ್ನು ಚೆನ್ನಾಗಿ ಮಾಡ್ಕೊಳ್ಳಿಕ್ಕೆ ಫ್ಯೂಚರಲ್ಲಿ ಅದೆಲ್ಲ ಮಾಡ್ತಾ ಹೋಗಬೇಕು. ಆಗ ಯಾವುದೇ ರೀತಿ ತೊಂದರೆ ಬರೋದಿಲ್ಲ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.